ಅಕ್ರಮ ನೀರಾವರಿ ಕಡಿವಾಣಕ್ಕೆ ಒತ್ತಾಯ. ಹೌದು, ಸಿಂಧನೂರಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಸುದ್ದಿಗೋಷ್ಠಿಯನ್ನ ಕರೆಯಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಶಿವರಾಜ್ ಮಾರಲಾದಿನ್ನಿ, ತಾಲೂಕಾ ಅಧ್ಯಕ್ಷ ಉಲಗಯ್ಯ ತಿಮ್ಮಾಪುರ್ ಹಾಗೂ ತಾಲೂಕಾ ಉಪಾಧ್ಯಕ್ಷ ಶಾಮಿದ್ ಸಾಬ್ ಮುಳ್ಳೂರ್ ಮಾತನಾಡಿ, ಅಕ್ರಮ ಪೈಪ್ಲೈನ್ ಮತ್ತು ಅಕ್ರಮ ಪಂಪ್ ಸೆಟ್ಗಳಿಂದ ಕೆಳಭಾಗಕ್ಕೆ ನೀರು ಮುಟ್ತಾ ಇಲ್ಲ. ಇದರಿಂದ ಥೈಲ್ಯಾಂಡ್ ಭಾಗದ ರೈತಾಪಿ ಜನರು ತೊಂದರೆ ಅನುಭವಿಸುತ್ತಿದ್ದು, ಕೂಡಲೇ ಈ ಅಕ್ರಮ ಪೈಪ್ಲೈನ್ ಮತ್ತು ಪಂಪ್ ಸೆಟ್ಗಳನ್ನು ತೆರವುಗೊಳಿಸಬೇಕಂತ ಹೇಳಿದರು. ಈಗ ಬಿತ್ತನೆ ಕಾರ್ಯಗಳು ಪ್ರಾರಂಭವಾಗಿದ್ದು, ಬೀಜ, ರಾಸಾಯನಿಕ ಗೊಬ್ಬರಗಳ ಮಾಲೀಕರು ರೈತರಿಗೆ ಬೇಕಾಗುವ ಬೀಜ ಮತ್ತು ಗೊಬ್ಬರ ಒಳಗೊಂಡಂತೆ ರಾಸಾಯನಿಕ ಔಷಧಿ ಮಾರಾಟ ಮಾಡುತ್ತಿದ್ದು, ಆದರೆ ರೈತರಿಗೆ ಅಧಿಕೃತ ಬಿಲ್ ವಿತರಿಸುತ್ತಿಲ್ಲ. ಕೂಡಲೇ ಕೃಷಿ ಅಧಿಕಾರಿಗಳು ಕ್ರಮ ಕೈಗೊಂಡು ಅಧಿಕೃತವಾಗಿ ಮಾರಾಟ ಮಾಡುವಂತೆ ವಸ್ತುಗಳ ಮೇಲೆ ಬಿಲ್ಗಳನ್ನು ಹಾಕುವಂತೆ ನೋಡಿಕೊಳ್ಬೇಕು. ಜೊತೆಗೆ ಹನ್ನೆರಡು ಗಂಟೆ ವಿದ್ಯುತ್ ಪೂರೈಸಬೇಕಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಲೀಂ ಪಾಟೀಲ್ ಹಟ್ಟಿ, ದೇವಣ್ಣ ಬೂದಿಹಾಳ್, ಯಮುನಪ್ಪ ನಾಯಕ್ ಪಗಡ್ದಿನಿ, ಹುಸನಪ್ಪ ನಾಯಕ್ ಬಾದರ್ಲಿ, ಮಹಾಂತೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news bureau, Sindhanur.
ಸಂಘ ಮತ್ತು ಹಸಿರು ಸೇನೆ ರಾಯಚೂರು ಜಿಲ್ಲಾ ಘಟಕ ಹಾಗೂ ಸಿಂಧನೂರು ತಾಲೂಕು ಘಟಕದಿಂದ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ಅಧಿಕಾರಿಗಳಿಗೂ ಹಾಗೂ ರಾಜಕಾರಣಿಗಳಿಗೂ ಕೂಡ ಮನವಿ ಮಾಡ್ತಾ ಇದ್ದೇವೆ. ಮನವಿ ಮಾಡುವಂಥ ವಿಷಯ ಏನಪ್ಪ ಅಂತಂದ್ರೆ, ವಡ್ರಟ್ಟಿಯಿಂದ ಸಿಂಧನೂರಾಗಿರ್ಬೋದು, ಮಸ್ಕಿ ಆಗಿರ್ಬೋದು, ಸಿರಿವಾರ ಆಗಿರ್ಬೋದು, ಯರಮರಸ್ ಆಗಿರ್ಬೋದು, ಇವೆಲ್ಲ ಕಾಲುವೆಗಳಿಗೆ ಕೆಳಭಾಗಕ್ಕೂ ಕೂಡ ಸಮರ್ಪಕವಾಗಿ ನೀರು ತಲುಪಿಸಬೇಕಾಗಿದೆ. ನೀರು ಕೆಳಭಾಗಕ್ಕೆ ಯಾಕೆ ತಲುಪ್ತಾ ಇಲ್ಲಪ್ಪ ಅಂತಂದ್ರೆ, ಮೇಲ್ಭಾಗದಲ್ಲಿ ಅಕ್ರಮ ಪಂಪ್ಸೆಟ್ನಿಂದ ಹಾಗೂ ಅನ ಅನಧಿಕೃತ ಪೈಪುಗಳನ್ನು ಹಾಕಿಕೊಂಡು ಮೇಲ್ಭಾಗದ ರೈತರು, ಅವರು ಕೂಡ ರೈತರಾಗಿರ್ತಾರೆ, ಬಿತ್ತನೆ ಮಾಡಿದ ಮೇಲೆ ಅಧಿಕಾರಿಗಳು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಲಿಕ್ಕೆ ಹೋಗ್ತಾರೆ. ಅದು ಆಗಬಾರ್ದು. ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಿನಿಂದನೇ ಮೇಲ್ಭಾಗದ ರೈತರಿಗೆ ಮನವರಿಕೆ ಮಾಡಿಕೊಟ್ಟು ಅಕ್ರಮ ನೀರಾವರಿಯಲ್ಲಿ ನೀವು ಪಾಲ್ಗೊಳ್ಳಬಾರ್ದು, ಕೆಳಭಾಗಕ್ಕೆ ಇದರಿಂದ ತೊಂದರೆ ಆಗ್ತದೆ ಅಂತೇಳಿ ಅವರ ಮೇಲೆ ನಿರ್ದಿಷ್ಟವಾಗಿ ಕ್ರಮ ಕೈಗೊಳ್ಳಬೇಕೆಂದು ನಾವು ನಮ್ಮ ರೈತ ಸಂಘದ ವತಿಯಿಂದ ಎಲ್ಲ ಅಧಿಕಾರಿಗಳಿಗೂ ಹಾಗೂ ರಾಜಕಾರಣಿಗಳಿಗೂ ಕೂಡ ಈ ಮುಖಾಂತರ ಒತ್ತಾಯಿಸ್ತಾ ಇದ್ದೇವೆ. ವಾರ ಹತ್ತು ದಿನದೊಳಗಾಗಿ ಅವರು ಅಕ್ರಮ ನೀರಾವರಿಯನ್ನು ತಡೆಗಟ್ಟದಿದ್ದ ಕಾರಣದಲ್ಲಿ ನಮ್ಮ ರೈತ ಸಂಘದ ವತಿಯಿಂದ ಬೈಕ್ ರ್ಯಾಲಿ ಬೈಕ್ ರ್ಯಾಲಿ ಮುಖಾಂತರ ಮೇಲ್ಭಾಗದ ಕಾಲುವೆಗಳಿಗೆ ಅಕ್ರಮ ನೀರಾವರಿಗೆ ನಾವು ಮುತ್ತಿಗೆ ಹಾಕ್ತಾ ಇದ್ದೇವೆ.
ಆ, ಇ- ಇಷ್ಟ ಇಷ್ಟು ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ವತಿಯಿಂದ, ಸಿಂಧನೂರು ವತಿಯಿಂದ ಕೃಷಿ ಅಧಿಕಾರಿಗಳಿಗೆ ಕೇಳೋದೇ ಅಂದರೆ, ಈಗಾಗಲೇ ಉತ್ತಮ ಮಳೆಯಾಗಿದ್ದು ಬಿತ್ತನೆ ಕಾರ್ಯ ಪ್ರಾರಂಭವಾಗಿವೆ. ಬೀಜ, ರಾಸಾಯನಿಕ ಗೊಬ್ಬರ ರಾ- ಅಂಗಡಿಗಳಲ್ಲಿ ಬಿಳಿ ಚೀಟಿ ಕೊಡ್ತಾ ಇದ್ದಾರೆ. ಅವುಗಳನ್ನು ತಡೆ ಹಿಡಿದು ಉತ್ತಮ ಸಮರ್ಪಕವಾದ ಬಿಲ್ ಬಿಲ್ಲನ್ನು ಕೊಡಬೇಕೆಂದು ತಾಲೂಕು ಅಧಿಕಾರಿಗಳು ಸೂಚಿಸಬೇಕು. ಇದರಲ್ಲಿ ಲೋಪದೋಷವಾದಲ್ಲಿ ತಾಲೂಕು ಕೃಷಿ ಅಧಿಕಾರಿಗಳು ನೇರ ಹೊಣೆಯಾಗಿರ್ತಾರೆ ಮತ್ತು ಅವರನ್ನು ಆ, ಒಂದು ಸಭೆ ಮಾಡಿ ಸಭೆ ಮಾಡಿ ಅವರಿಗೆ ಎಲ್ಲ ಮಾರ್ಗಸೂಚನೆಗಳನ್ನು ತಿಳಿಸಬೇಕು. ಇ- ಇಲ್ಲವಾದಲ್ಲಿ ಮುಂದಿನ ಎಲ್ಲ ಲೋಪದೋಷಗಳಿಗೆ ಕೃಷಿ ಅಧಿಕಾರಿಗಳು ನೇರ ಹೊಣೆಯಾಗಿರ್ತಾರೆ ಎಂದು ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒತ್ತಾಯಿಸುತ್ತದೆ.
ಹಸಿರು ಸೇನೆ ಜಿಲ್ಲಾ ಘಟಕದ ವತಿಯಿಂದ ರೈತರಿಗೆ ಸಮರ್ಪಕವಾದ ನೀರು ಕೊರತೆ ಇದರಿಂದ ಕರೆಂಟು ಹನ್ನೆರಡು ತಾಸು ಕರೆಂಟ್ ಕೊಡಬೇಕೆಂದು ತಮ್ಮಲ್ಲಿ ಮನವಿ.